ಅಲ್ಪ ವಿದ್ಯಾ ಮಹಾಗರ್ವಿ. ಅರ್ಥ, ಸ್ವಲ್ಪ ಜ್ಞಾನ ಇದ್ದರೂ ಅತಿಯಾಗಿ ಹೆಮ್ಮೆ ಪಡುವುದು. ವಿವರಣೆ: ಈ ಗಾದೆ ಮಾತು ಕಡಿಮೆ ತಿಳಿದಿದ್ದರೂ ಅದನ್ನು ಅತಿಯಾಗಿ ಪ್ರದರ್ಶಿಸುವ ವ್ಯಕ್ತಿಗಳನ್ನು ಸೂಚಿಸುತ್ತದೆ. ಅಂದರೆ ಸಂಪೂರ್ಣ ಮಾಹಿತಿ ಇಲ್ಲದಿದ್ದರೂ ತಮ್ಮ ಜ್ಞಾನದ ಬಗ್ಗೆ ಅತಿಯಾದ ಹೆಮ್ಮೆ ಪಡುತ್ತಾರೆ. ಇದು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ನಿಜವಾದ ಜ್ಞಾನದ ಕೊರತೆಯನ್ನು ಬಹಿರಂಗಪಡಿಸುತ್ತದೆ. ಉದಾಹರಣೆ: ಶಾಲಾ ಮಕ್ಕಳು ಒಂದು ವಿಷಯವನ್ನು ಅರ್ಧಕ್ಕೆ ಕಲಿತರೂ ಅದನ್ನು ಇತರರಿಗೆ ಹೇಳಿಕೊಳ್ಳಲು ಆರಂಭಿಸುವ ಮಕ್ಕಳು. ಸಾಮಾಜಿಕ ಮಾಧ್ಯಮ: ಸಂಪೂರ್ಣ ವಿಷಯವನ್ನು ಅರ್ಥಮಾಡಿಕೊಳ್ಳದೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವ ಜನರು. ಇದರ ಹಿಂದಿನ ತತ್ವ: ಜ್ಞಾನದ ಆಳ ಜ್ಞಾನದ ಅಗಲಕ್ಕಿಂತ ಆಳ ಮುಖ್ಯ ಎನ್ನುವ ತತ್ವವನ್ನು ಈ ಗಾದೆ ತಿಳಿಸುತ್ತದೆ. ಅಹಂಕಾರ: ಅತಿಯಾದ ಹೆಮ್ಮೆಯು ವ್ಯಕ್ತಿಯನ್ನು ಇತರರೊಂದಿಗೆ ಸಂಬಂಧ ಕಟ್ಟುವಲ್ಲಿ ತೊಂದರೆಗೆ ಸಿಲುಕಿಸುತ್ತದೆ. ಈ ಚಿತ್ರವು ಸ್ವಲ್ಪ ಜ್ಞಾನದಿಂದಲೇ ಹೆಮ್ಮೆ ಪಡುವ ವ್ಯಕ್ತಿಯನ್ನು ಸೂಚಿಸುತ್ತದೆ. ಸಂಬಂಧಿತ ಗಾದೆಗಳು: ಕುರುಡನ ಕಣ್ಣಿಗೆ ರಾಜ್ಯವೆಲ್ಲ ಬಿಳಿ. ಅಲ್ಪ ಜ್ಞಾನಕ್ಕೆ ಅಹಂಕಾರ ಸಹಚರಿ. ನೀತಿಪಾಠ: ಜ್ಞಾನವನ್ನು ಸಂಪಾದಿಸುವುದನ್ನು ಮುಂದುವರಿಸಬೇಕು. ತನ್ನ ಜ್ಞಾನದ ಮಿತಿಗಳನ್ನು ಅರಿತುಕೊಳ್ಳಬೇಕು. ಇತರರ ಅಭಿಪ್ರಾಯಗಳಿಗೆ ಗೌರವ ನೀಡಬೇಕು. ಈ ಗಾದೆಯನ್ನು ನಾವು ಯಾವ ಸಂದರ್ಭದಲ್ಲಿ ಬಳಸಬಹುದು? ಒಬ್ಬ ವ್ಯಕ್ತಿಯು ತನ್ನ ಜ್ಞಾನದ ಬಗ್ಗೆ ಅತಿಯಾಗಿ ಹೆಮ್ಮೆ ಪಡುತ್ತಿದ್ದರೆ. ಒಬ್ಬ ವ್ಯಕ್ತಿಯು ಸಂಪೂರ್ಣ ಮಾಹಿತಿಯಿಲ್ಲದೆ ತೀರ್ಮಾನಕ್ಕೆ ಬಂದಾಗ. ಈ ಗಾದೆಯಿಂದ ನಾವು ಏನನ್ನು ಕಲಿಯಬಹುದು? ಜ್ಞಾನವು ನಿರಂತರ ಪ್ರಕ್ರಿಯೆ. ಅಹಂಕಾರವು ವ್ಯಕ್ತಿಯ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ಇತರರೊಂದಿಗೆ ಸಂವಾದ ನಡೆಸುವುದು ಮುಖ್ಯ. ನಿಮ್ಮ ಅಭಿಪ್ರಾಯ: ಈ ಗಾದೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಜೀವನದಲ್ಲಿ ಈ ಗಾದೆಗೆ ಸಂಬಂಧಿಸಿದ ಯಾವುದೇ ಘಟನೆ ನಡೆದಿದೆಯೇ? ಈ ಚಿತ್ರವು ಜ್ಞಾನ ಮತ್ತು ಅಹಂಕಾರದ ನಡುವಿನ ಸಮತೋಲನವನ್ನು ಸೂಚಿಸುತ್ತದೆ. ಈ ಚಿತ್ರವು ಜ್ಞಾನವನ್ನು ಸಂಪಾದಿಸುವುದು ನಿರಂತರ ಪ್ರಕ್ರಿಯೆ ಎನ್ನುವುದನ್ನು ಸೂಚಿಸುತ್ತದೆ.